ಓಕೆ, ನಾವು ಏಜೆಂಟ್. ಏಜೆಂಟ್ ಅಂದರೆ ಯಾರ ಮೂಲಕ, ಯಾರಿಂದ ಅಂತ ಬರುತ್ತದು. ಸೊ ಬೈ ಅಂತ ಯೂಸ್ ಮಾಡ್ತೀವಿ ಅಲ್ಲಿ. The film was directed by Steven Spielberg. By, the film was directed or directed by ಅಂತಿದೆ ನೋಡಿ. ಬೈ ಒಬ್ಬ ವ್ಯಕ್ತಿಯಿಂದ. ಈ ಬೈನೇ ನಾವು ಬೇರೆ ಟೈಮ್ ಯೂಸ್ ಮಾಡ್ತೀವಿ, by eight P M. Okay, you need to submit the assignment by eight P M. Eight P M ಒಳಗೆ ನೀನು ಅಸೈನ್ಮೆಂಟ್ ಒಳಗೆ, ಅದು ಸಮಯದ್ದು, ಸಮಯಕ್ಕೆ ಬೈ ಯೂಸ್ ಮಾಡಿದಾಗ ನಾವು ಒಳಗೆ. ಇಲ್ಲಿ ಬೈ ಏಜೆಂಟ್, ಬೈ ಅಂದರೆ ಇಂದ, ಅವರಿಂದ. Okay, the film was directed by whom? It was directed by Steven Spielberg. Steven Spielberg ಅಂದರೆ Hollywood famous director. The song was sung by a famous singer. By a famous singer. The song was sung. ಆ ಹಾಡು ಒಬ್ಬ ಪ್ರಸಿದ್ಧ ಗಾಯಕನಿಂದ ಹಾಡಲ್ಪಟ್ಟಿದೆ ಅಂತ ಅರ್ಥ. Was sung by. The letter was delivered by the postman. By the postman. The letter was delivered by the postman. ಆ ಲೆಟರ್ ಪೋಸ್ಟ್ಮನ್ನಿಂದ. ಸೊ ಲೆಟರನ್ನು ಯಾರಿಂದ ಡೆಲಿವರಿ ಆಯಿತು? Postman. The letter was delivered by the postman. So ಇಲ್ಲಿ ಬೈ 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 ಇದೆ, ಅದು ಇಂದ, ಅವರಿಂದ. ಬಟ್ ನಿಮಗೆ six by six P M, by six P M ಅಂದರೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆರು ಗಂಟೆ ಒಳಗೆ, ಆರು ಗಂಟೆ ಒಳಗೆ ಅಂದರೆ ಆರು ಗಂಟೆನೇ ಸಮಯ ನಿಮಗೆ. You need to submit it by six P M. Okay, six P M ಒಳಗೆ ಅಂತ ಆಗುತ್ತೆ ಅಲ್ಲಿ. ಬಟ್ ಇಲ್ಲಿ ಬೈ ಯಾರಿಂದ. ಓಕೆ, ನೆಕ್ಸ್ಟ್ ಇಲ್ಲಿ ವಿತ್ ಅಂತಿದೆ ನೋಡಿ. ವಿತ್, ವಿತ್ ಕರೆಕ್ಟಾಗಿ ಯೂಸ್ ಮಾಡಬೇಕು. She cut the vegetables with a knife.
She cut, ಅದರ ಸಹಾಯದಿಂದ. She cut the vegetables with a knife. By a knife ಅಲ್ಲ. ಅವಳು ತರಕಾರಿಯನ್ನು ಯಾವುದರ ಸಹಾಯದಿಂದ ಕತ್ತರಿಸಿದಳು? ಕತ್ತಿಯ ಸಹಾಯದಿಂದ. She cut the vegetables with a knife. By a knife, from a knife ಅಲ್ಲ. ಸೊ ಇದೆ ಬೈ, ಫ್ರಮ್, ವಿತ್ ಇವೆಲ್ಲ ಎಲ್ಲಿ ಬಳಸಬೇಕು? ಸರಿಯಾಗಿ ಬಳಸಿದ್ರೆ ಮಾತ್ರ ಸೆಂಟೆನ್ಸ್ ನಿಮಗೆ ಮಾಡಲಿಕ್ಕಾಗೋದು. He fixed the leak with a wrench. He fixed the leak with a wrench. ಯಾವುದ್ರದ್ದು ಸಹಾಯದಿಂದ? ಒಂದು ಪೈಪಲ್ಲಿ ನೀರು ಲೀಕ್ ಆಗ್ತಾ ಇದೆ. ಪೈಪಲ್ಲಿ ನೀರು ಲೀಕ್ ಆಗಿದ್ರೆ ನಾವೇನು ಮಾಡ್ತೀವಿ? ಅದರಲ್ಲಿ ಟೈಟ್ ಮಾಡೋಕ್ಕೆ ನೋಡ್ತೀವಿ ಅಲ್ವಾ? ಟೈಟ್ ಮಾಡಲಿಕ್ಕೆ ನಿಮಗೇನಾದರೂ ಒಂದು ಬೇಕು. ಸೊ ಇಲ್ಲಿ ರೆಂಚ್ ಅಂದರೆ ನಿಮಗೆ ಈ ಥರ ಇರುತ್ತೆ, ಸ್ಪ್ಯಾನರ್ ರೆಂಚ್ ಇರುತ್ತೆ. ಇಲ್ಲಿ ಪೈಪ್, ನೀವು ಇದನ್ನು ಟೈಟ್ ಮಾಡೋದು. ಟೈಟ್ ಮಾಡಿದಾಗ ಅದು ಲೀಕು ಕಮ್ಮಿ ಆಗುತ್ತೆ, ಕಮ್ಮಿ ಅಲ್ಲ, ಮೇ ಬಿ ಅವಾಯ್ಡ್ ಆಗುತ್ತೆ. So he fixed the leak. Pipe ಏನೋ ಲೀಕ್ ಆಗ್ತಾ ಇತ್ತು, ಅದನ್ನು ಅವನು ಸರಿಪಡಿಸ್ದ. ಹೇಗೆ? With what? With a wrench. ರೆಂಚಲ್ಲಿತ್ತು, ಅವನೇ ತಂದಿದ್ದ. How did he fix the leak? How did he fix the leak? He fixed the leak with a not sorry wrench. Okay, now they wrote the essay with a pen. They wrote the essay with a pen. ಅವರು ಎಸ್ಸೆ ಬರೆದ್ರು, ಪ್ರಬಂಧ ಬರೆದ್ರು. ಯಾವುದರ ಸಹಾಯದಿಂದ? ಲೇಖನಿಯ ಸಹಾಯ, I mean ಪೆನ್ನ ಸಹಾಯದಿಂದ ಅಥವಾ ಪೆನ್ನಿನಿಂದ. ಬೈ ಪೆನ್ ಅಂತ ಹೇಳಲ್ಲ, with a pen. Okay, they wrote the essay with a pen. With ಅಂತಲೇ ಯೂಸ್ ಮಾಡ್ಬೇಕು ನಾವು ಅಲ್ಲಿ, ನಾವು ಬೈ ಅ ಪೆನ್ ಅಲ್ಲ. ನಾವು the teacher explained the lesson with great patience. The teacher explained the lesson with great patience. ಈ ಥರ ವಿತ್ ನೋಡಿ, ಇದು ಸ್ವಲ್ಪ ಚೇಂಜ್ ಇದೆ. The teacher explained the lesson with with great patience ಅಂದರೆ ಶಿಕ್ಷಕ ಪಾಠವನ್ನು ತುಂಬ ತಾಳ್ಮೆಯಿಂದ ವಿವರಿಸಿದ, ವಿವರಿಸಿದರು, ವಿವರಿಸಿದಳು. Okay, so with great, great ಅಂದರೆ ತುಂಬ, ಮಹಾ, patience, with great patience. With with ಅನ್ನೋದನ್ನು ನಾವು ಬೇರೆ ಬೇರೆ ಕಾಂಟೆಕ್ಸ್ಟಲ್ಲಿ ಬಳಸ್ತೀವಿ, ಬಟ್ ಇಲ್ಲಿ ಒಂದು ಎಕ್ಸ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ನೆಕ್ಸ್ಟ್ ನೋಡಿ, with someone or something. ಹಾಂ, ಇಲ್ಲಿದೆ example, with someone or someone. ಈಗ ವಿತ್ ಬಳಸಿದ ನಂತರ ನಾವು ವ್ಯಕ್ತಿ, ಯಾರೋ ಒಬ್ಬರ ವ್ಯಕ್ತಿ ಜೊತೆ ಅಥವಾ ಏನೋ ಒಂದು ವಸ್ತು ಜೊತೆ, ಏನೋ ಒಂದು ವಿಷಯದ ಜೊತೆ, ಅದರ ಸಹಾಯದಿಂದ, ಆ ಮೀನಿಂಗಲ್ಲಿ ಕೆಲವು ಸೆಂಟೆನ್ಸ್ ಬರುತ್ತೆ ನೋಡೋಣ. See here you can see, she went to the park. ಅವಳು ಪಾರ್ಕಿಗೆ ಹೋದ್ಲು. ಯಾರ ಜೊತೆಗೆ? With her friends.
So ಆ ಫ್ರೆಂಡ್ಗಳ ಸಹಾಯದಿಂದ ಅಂತಲ್ಲ, ಜೊತೆಗೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಜೊತೆಗೆ ವಿತ್ ಸಮ್ ಒನ್ ಬಂದಾಗ ಬೇರೆ ಥರ ಮೀನಿಂಗ್ ಬರುತ್ತೆ. She went to the park with her friends. ಅವಳು ಆಕೆಯ ಫ್ರೆಂಡ್ಸ್ ಫ್ರೆಂಡ್ಸ್ನೊಟ್ಟಿಗೆ ಫ್ರೆಂಡ್ಸ್ ಜೊತೆಗೆ ಪಾರ್ಕಿಗೆ ಹೋದಳು. Okay, next, I like my coffee with sugar and milk. ನಾನು ಕಾಫಿ ಇಷ್ಟಪಡ್ತೀನಿ ಶುಗರ್ ಮತ್ತು ಹಾಲಿನೊಂದಿಗೆ. ಬ್ಲ್ಯಾಕ್ ಕಾಫಿ ನನಗಿಷ್ಟ ಆಗಲ್ಲ ಅಂತ ಹೇಳೋದು. I like coffee with sugar and milk. With sugar ಮತ್ತು ಮಿಲ್ಕಿನೊಂದಿಗೆ, ನೊಂದಿಗೆ, ಇದು ಏನು? ಫ್ರೆಂಡ್ಸ್ನೊಂದಿಗೆ. He built a model airplane with his brother. With his brother. So ಇಲ್ಲಿ ಸಮ್ ಒನ್, ಇದು ಯಾರೋ, ಇದು ಏನೋ, ಸಮಥಿಂಗ್ ಏನೋ, ಇದು ಯಾರೋ ಅಲ್ವಾ? He built a he built a model airplane with his brother. ಅವನು ಒಂದು ಏರ್ಪ್ಲೇನ್ ಮಾಡೆಲ್ನ ಅಥವಾ ಮಾಡೆಲ್ ಏರ್ಪ್ಲೇನ್ನ ಅವನ ತಮ್ಮನ ಜೊತೆ, ತಮ್ಮನೊಂದಿಗೆ ಸೇರಿ ಮಾಡ್ದ. Okay, can you help me with this homework? Can you help me with this homework? ನೀನು ನನಗೆ ಈ ಹೋಮ್ವರ್ಕ್ನೊಂದಿಗೆ ಸಹಾಯ ಮಾಡ್ತೀಯಾ? ಅದು ನೊಂದಿಗೆ ಅಷ್ಟು ಸೂಟ್ ಆಗಲ್ಲ. ಈ ಹೋಮ್ವರ್ಕ್ ಇದೆ, ಅದಕ್ಕೆ ನೀನು ನನಗೆ ಸಹಾಯ ಮಾಡ್ತೀಯಾ? ಓಕೆ, ಸೊ ವಿತ್ ಅದನ್ನು ಆ ಥರ ಯೂಸ್ ಮಾಡ್ತೀವಿ. Next on. So ಇದೆಲ್ಲ ನೋಡಿ ನಾವು ಯೂಸ್ ಮಾಡ್ತಾ ಇರೋದು ಏನು? ಮೂವ್ಮೆಂಟ್. ಓಕೆ, ಮೂವ್ಮೆಂಟ್ ಅಲ್ಲ, ಇದು ಮೂವ್ಮೆಂಟ್ ಅಲ್ಲ, ಮೂವ್ಮೆಂಟ್ ಆಯಿತು ನಾವು agent, sorry, on agent. She played the music on a guitar. She played the music on a guitar, in a guitar, from the guitar ಅಲ್ಲ. She played the music on a guitar. ಗಿಟಾರ್ನಲ್ಲಿ ಅವಳು ಒಂದು ಮ್ಯೂಸಿಕ್ ನುಡಿಸಿದ್ಲು, ಗಿಟಾರ್ನಲ್ಲಿ. ಆನ್ ಅಂತ ಯೂಸ್ ಮಾಡ್ತೀವಿ. He cooked the meal on a stove. He cooked the meal on a stove. Meal meal ಅಂದರೆ ಅಡಿಗೆ, ಅವಳು ಸ್ಟೌವ್ನಲ್ಲಿ ಅಡಿಗೆ ಮಾಡಿದಳು. On a stove. They communicated, ಯಾಕೆಂದರೆ ಸ್ಟವ್ ಮೇಲ್ ತಾನೇ ಮಾಡ್ತೀವಿ, ಸ್ಟವ್ ಒಳಗೇನು ಮಾಡಲ್ವಲ್ಲ ಅಡಿಗೆ. So on a stove. They communicated on a telephone. They communicated on a telephone. Okay, so telephone ಅಂದರೆ ಫೋನ್ನಲ್ಲಿ, ನಾವು ಫೋನ್ ಒಳಗೆ ಅಂತ ಹೇಳಲ್ಲ, ಫೋನ್ನಲ್ಲಿ. ಆ ನಲ್ಲಿನೇ ಇಲ್ಲಿ ಆನ್ ಆಗುತ್ತೆ. ಫೋನಲ್ಲಿ ಎಲ್ಲಿ ಸಿಕ್ತು ನಿಮಗೆ? ಫೋನಲ್ಲಿ. ಹೆಂಗೆ ಮಾತಾಡಿದ್ರಿ? ಫೋನಲ್ಲಿ ಮಾತಾಡಿ. So we talked on the phone, we talked in the phone, through the phone, via phone ಅನ್ನೋದಕ್ಕಿಂತ ನೀವು on the phone is easy. Okay, so they communicated on the telephone. ಅವರು ಟೆಲಿಫೋನ್ ಮೂಲಕ ಸಂಪರ್ಕ ಮಾಡಿದರು. ಸೊ ಇದು ಮೂಲಕ ಅಂತಲೂ ಆಗುತ್ತೆ, ಏಜೆಂಟ್. ಓಕೆ, ನಾವು ಪರ್ಪಸ್ ಆರ್ ರೀಸನ್.
Purpose or reason. ಹಾಂ, ಅಂದರೆ ಏನು? ಯಾತಕ್ಕೋಸ್ಕರ. ನೋಡಿ, she for she bought flowers for her mother's birthday. ಅವಳು ಫ್ಲವರ್ಸ್ ತಂದಳು, ಯಾಕೆ? ಅವರ ತ ಅಮ್ಮನ ಬರ್ತ್ಡೇ ಇತ್ತು, ಅದಕ್ಕೋಸ್ಕರ. ಸಿ, ಫಾರ್ ಅನ್ನೋದು ನಾವು ಇಲ್ಲಿಕ್ಕೋಸ್ಕರ. ಓಕೆ, ನಾವು ಹಿ ಸ್ಟ purpose, reason. They he studied for his exams. ಅವನು ಎಕ್ಸಾಮ್ಗೋಸ್ಕರ, ಎಕ್ಸಾಮಿಗೆ ಓದಿದ. They prepared a cake for the party. ಅವರೊಂದು ಕೇಕನ್ನು ರೆಡಿ ಮಾಡಿದ್ರು, ಯಾತಕ್ಕೋಸ್ಕರ? ಪಾರ್ಟಿಗೆ. ಓಕೆ, ಉಳಿದಿರೋದು ಆಮೇಲೆ ನೋಡೋಣ. ಇನ್ನು.